ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ದೆಹಲಿಯಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ರಹಸ್ಯ ಭೇಟಿಯ ಚರ್ಚೆಗಳ ಬಗ್ಗೆ ಪಿಡಬ್ಲ್ಯೂಡಿ ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಏನಂದ್ರು ಹೌದು ಬೆಳಗಾವಿ ಜಿಲ್ಲೆಯ ಸುವರ್ಣ ವಿಧಾನಸೌಧದಲ್ಲಿ ಇಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅಧ್ಯಕ್ಷತೆಯಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಸಮ್ಮಖದಲ್ಲಿ ಕೆಡಿಪಿ ಸಭೆ ನಡೆಯಿತು ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ಹಾಗೂ ಸಮಸ್ಯೆಗಳ ಚರ್ಚೆ ಮಾಡಲಾಯಿತು ಕೆಡಿಪಿ ಸಭೆ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ನಡೆಸಿದ ಚುಟುಕು ಸಂವಾದದಲ್ಲಿ ಮಾತನಾಡಿ ಜಿಲ್ಲೆಯ ಸಮಸ್ಯೆಗಳು ಡೆಂಗ್ಯೂ ಹಾವಳಿ ಹಾಗೂ ಜನಪ್ರತಿನಿಧಿಗಳ ಗೈರಿನ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿದರು ಇವತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತ ಸತೀಶ ಜಾರಕಿಹೊಳಿ ಅವರು ವಿಶೇಷವಾಗಿ ಇವತ್ತು ಜಿಲ್ಲಾ ಅಧಿಕಾರಿಗಳ ಕೆಡಿಪಿ ಮೀಟಿಂಗ್ ಸರ್ ವಿಶೇಷವಾಗಿ ಮಾಡಿದರೆ ಕೆಡಿಪಿ ಮೀಟಿಂಗ್ ಆಗಿದೆ ಅಧಿಕಾರಿಗಳಿಗೆ ಮಾಡಬೇಕಂತ ಒಂದು ಸಭೆ ಇದು ಸಮಗ್ರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಎಲ್ಲಾ ಇಲಾಖೆಯನ್ನ ಕರೆಸಿ ಚರ್ಚೆ ಮಾಡಿದೀವಿ ಬಹಳಷ್ಟು ಸೂಚನೆ ಕೊಟ್ಟಿದೀವಿ ಸಮಸ್ಯೆಗಳಿದ್ರೆ ಅದು ರಾಜ್ಯದಲ್ಲಿ ಬೆಂಗಳೂರು ಸಮಸ್ಯೆ ಇರ್ಬೋದು ಇಲ್ಲಿ ಇರಬಹುದು ಪರಿಹಾರ ಮಾಡುವಂತ ಒಂದು ಪ್ರಯತ್ನ ಮಾಡಿದೀವಿ ಬಟ್ ನಮ್ಮ ಜಿಲ್ಲೆಗೆ ಸರ್ಕಾರದ ಸೌಲಭ್ಯಗಳು ಸುಲಭವಾಗಿ ನಮ್ಮ ಸರ್ಕಾರದ ಆಶೆ ಮಳೆಗಾಲದಲ್ಲಿ ವಿಶೇಷವಾಗಿ ಸಾಕಷ್ಟು ಜನ ಇದ್ರೊಳ್ಗಿದ್ದಾರೆ ವಿಶೇಷ ಮಳೆ ಒಂದ್ ಕಡೆ ಜಾಸ್ತಿ ಇದೆ ಒಂದ್ ಕಡೆ ಕಡಿಮೆ ಇದೆ ಮಳೆಗಾಲ ನಂತರ ಅದಕ್ಕೆ ಪೂರಕವಾಗಿ ಏನ್ ಪ್ಲಾನ್ ಮಾಡ್ತಾ ಇದೀವಿ ಅಲ್ಲಿವರೆಗೆ ತಾತ್ಪರ್ಕವಾಗಿ ರಿಪೇರಿ ಮಾಡಿಸೋ ಪ್ರಯತ್ನ ಮಾಡ್ತೀವಿ ರಾಜ್ಯಾದ್ಯಂತ ಡೆಂಗು ಒಂದು ರೀತಿ ಇದಾಗ್ತಾ ಇದೆ ಸರ್ ಎಲ್ಲ ಜನತೆಗೆ ವಿಶೇಷವಾಗಿ ಆರೋಗ್ಯ ಇಲಾಖೆ ಹೇಳಿದ್ವಿ ವಿಶೇಷವಾಗಿ ಅದನ್ನೇ ಫಸ್ಟ್ ಇವತ್ತು ಮೀಟಿಂಗ್ ಚರ್ಚೆ ಮಾಡಿದ್ವಿ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಮುಂಜಾಗ್ರತೆ ಕ್ರಮಕ್ಕೆ ಹೋಗುವಂತ ಡಿ ಎಚ್ ಅವರಿಗೆ ಸೂಚನೆ ಕೊಟ್ಟಿದ್ವಿ ಇನ್ನೊಂದು ಚರ್ಚೆ ಆಗ್ತದೆ ಸರ್ ರಾಜಕೀಯ ವಲಯದಲ್ಲಿ ತಾವು ಮತ್ತೆ ಎಚ್ಡಿಕೆ ಎಚ್ಡಿಕೆ ಎಚ್ ಅವರು ಒಂದ್ ರೀತಿ ಭೇಟಿ ಆಗಿರ್ತಕ್ಕಂಥದ್ದು ವಿವಿಧ ರೀತಿಯಲ್ಲಿ ಚರ್ಚೆ ಆಗ್ತದೆ ಹಂಗೆ ಮಾಡ್ತಾರೆ ನೀವೇನ್ ಮಾಡ್ರಿ ನಾ ಭೇಟಿ ಆಗಿ ಬರ್ರಿ ನಮ್ಮ ಮಂತ್ರಿ ಅವರು ಕಾರ್ಖಾನೆ ಬರ್ಬೇಕಂತ ಹೇಳಿದ್ರೆ ಕಾರ್ಖಾನೆ ಬರ್ಬೇಕಾದ್ರೆ ಯಾರಿಗೆ ಹುಟ್ಟಬೇಕು ನಾವು ಅವ್ರಿಗೆ ಬೇಟೆ ಆಗ್ಬೇಕಲ್ಲ ಚಂದಾಗ ಸಮಸ್ಯೆ ಈ ಸೋಮಣ್ಣಾಗ ಭೇಟಿ ಆಗ್ಬೇಕಾರೆ ಯಾಕೆ ರೈಲ್ವೆ ಬರ್ಬೇಕು ನಿಮ್ ಊರಿ ಬರ್ಬೇಕಲ್ಲ ಯಾರಿ ಭೇಟಿ ಮಾಡ್ತಾ ಇದ್ದೀವಿ ಇನ್ನೊಂದ್ ಕೆಲವು ಕಾಲಿದೆ ತುಂಬಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಹಲವಾರು ಜನಪ್ರತಿನಿಧಿಗಳೇ ಇದೆ ಸರ್ ಆಪ್ಸೆಂಟ್ ಇರ್ತಾರ ಏನ್ ಮಾಡ್ಲಿಕ್ಕೆ ಆಗೋಲ್ಲ ಅವ್ರ ಅವ್ರ ಬರಬೇಕು ಅವ್ರ ಇನ್ ಸಮಸ್ಯೆಗಳನ್ನ ಧ್ವನಿ ಹತ್ತಬೇಕು ಅವ್ರ ಜವಾಬ್ದಾರಿ ಇದೆ